ಹುಲಿ ಬೋನ್ನಲ್ಲಿದ್ರು ಕೂಡ ಹುಲಿನೇ, ಹೊರಗಿದ್ರು ಹುಲಿನೇ ಅಂತ ಕೊಪ್ಪಳದ ಕನಕಗಿರಿಯಲ್ಲಿ ಕೆಆರ್ಪಿಪಿ ಅಧ್ಯಕ್ಷ ಜನಾರ್ದನ ರೆಡ್ಡಿ ಹೇಳಿಕೆ ಕೊಟ್ಟಿದ್ದಾರೆ. ಬಿಎಸ್ವೈರನ್ನ ಸಿಎಂ ಮಾಡಿದ್ದೇನೆ, ಅವರು ಏನೂ ಮಾಡಿಲ್ಲ, ಎತ್ತರಕ್ಕೆ ಬೆಳಿತೇನೆ ಅಂತ ಮುಗಿಸಲು ಯತ್ನಿಸಿದ್ರು ಅಂತ ಬಿಜೆಪಿ ವಿರುದ್ಧ ರೆಡ್ಡಿ ಪರೋಕ್ಷವಾಗಿ ವಾಗ್ದಾಳಿಯನ್ನ ಮಾಡಿದ್ದಾರೆ.
ಹುಲಿ ಕಾಡಲ್ಲಿರುವಂತ ಹುಲಿ ಅದು ಬೇಟೆ ಆಡೋ ಟೈಮ್ನಲ್ಲಿ ಅದು ಸಣ್ಣ ಪುಟ್ಟ ಜಿಂಕೆಯನ್ನು ಹೊಡೆಯಲ್ಲ. ಅದು ಅದು ಆರೇಳು ದಿನಗಳಿಗೆ ಬೇಕಾಗಿರುವಷ್ಟು ಆರೇಳು ದಿನಗಳಿಗೆ ಬೇಕಾಗಿರುವಷ್ಟು ದೊಡ್ಡ ಸೈಜ್ ಜಿಂಕೆಯನ್ನು ನೋಡಿ ಕಾದು ಕಾದು ಆ ಜಿಂಕೆಯನ್ನೇ ಹೊಡೆಯುತ್ತೆ ಆ ಹುಲಿ. ಎಲ್ಲ ಈ ರಾಜಕಾರಣಿಗಳು ಹುಚ್ಚರು. ಹನ್ನೆರಡು ವರ್ಷ ಇವನು ಮನೆಯಲ್ಲಿ ಕೂತಿದ್ದಾನೆ, ಇವನ್ ಕತೆ ಮುಗ್ದೋಯ್ತು ಅಂತ ಅನ್ಕೊಂಡ್ರು. ಬಂಧುಗಳೇ, ಇವತ್ತು ನಾನು ಹೇಳ್ತಾ ಇದ್ದೇನೆ, ಯಾವತ್ತಿದ್ರು ಕೂಡ ಬೋನಲ್ಲಿದ್ರು ಕೂಡ ಹುಲಿ ಹುಲಿನೇ, ಜೈಲಲ್ಲಿದ್ರು ಕೂಡ ಜನಾರ್ದನ್ ರೆಡ್ಡಿ ಜನಾರ್ದನ್ ರೆಡ್ಡಿನೇ. ಇವರು ಜೈಲಲ್ಲಿಟ್ಟಿದ್ದು ಮಾತ್ರಕ್ಕೆ ಜನಾರ್ದನ್ ರೆಡ್ಡಿ ಇಲಿ ಆಗೋದಿಲ್ಲ, ಅದು ಹುಲಿ.
ಕೋಲಾರದಲ್ಲಿ ಸಿದ್ದರಾಮಯ್ಯ ಅವರನ್ನ ಸೋಲಿಸಲು ಜೆಡಿಎಸ್ ರಾಜ್ಯಾಧ್ಯಕ್ಷ ಸಿಎಂ ಇಬ್ರಾಹಿಂ ರಣತಂತ್ರವನ್ನ ರೂಪಿಸಿದ್ದಾರೆ. ಜೆಡಿಎಸ್ ಅಭ್ಯರ್ಥಿ ಶ್ರೀನಾಥ್ ಗೆಲ್ಲಿಸಲು ಕ್ಷೇತ್ರದಲ್ಲಿ ಸಭೆ ಮೇಲೆ ಸಭೆ ಮಾಡ್ತಿದ್ದಾರೆ. ಈ ಮೂಲಕ ಅಲ್ಪಸಂಖ್ಯಾತ ಮತಗಳ ಕ್ರೋಢೀಕರಣಕ್ಕೆ ಪ್ಲಾನ್ ಮಾಡ್ತಿದ್ದಾರೆ. ಜೊತೆಗೆ ಪಂಚರತ್ನ ಯೋಜನೆ ಭಿತ್ತಿಪತ್ರ ಹಂಚಿ ಮುಸ್ಲಿಂ ಮತದಾರರನ್ನ ಸೆಳೆಯಲು ಸರ್ಕಸ್ ಮಾಡ್ತಿದ್ದಾರೆ. ಹಾಸನದಲ್ಲಿ ಕೆಲ ಕಾಮಗಾರಿಗಳಿಗೆ ಈಗಾಗಲೇ ಅಡಿಗಲ್ಲು ಹಾಕಲಾಗಿದೆ. ಆದರೆ ಬಿಜೆಪಿ ಮತ್ತೆ ಅಡಿಗಲ್ಲು ಹಾಕೋಕೆ ಹೊರಟಿದ್ದಾರೆ ಅಂತ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಕಿಡಿಕಾರಿದ್ದಾರೆ. ವಿಮಾನ ನಿಲ್ದಾಣಕ್ಕೆ ಮಾಜಿ ಪ್ರಧಾನಿ ದೇವೇಗೌಡರು ಅಡಿಗಲ್ಲು ಹಾಕಿದ್ರು. ಕಾಮಗಾರಿ ಪ್ರಾರಂಭವಾಗಿ ಹತ್ತು ತಿಂಗಳಾಗಿದೆ. ಈಗ ಮತ್ತೆ ಅಡಿಗಲ್ಲು ಹಾಕೋಕೆ ಹೊರಟಿದ್ದಾರೆ. ಈ ಬಿಜೆಪಿಯವರಿಗೆ ಮಾನ ಮರ್ಯಾದೆ ಇಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಕಾಮಗಾರಿನೇ ಆಗಿಲ್ವಲ್ಲ ಇನ್ನೂ. ದೇವೇಗೌಡರು ಅಡಿಗಲ್ಲು ಹಾಕಿದ್ದಾರೆ. ಅಡಿಗಲ್ಲು ಹಾಕಿರೋಂಥ ಇಲ್ಲಿ ಪೂಜೆ ಇದ್ದು ನೋಡಿ, ಇಲ್ಲಿ ದೇವೇಗೌಡರು ಅಡಿಗಲ್ಲು ಇಲ್ಲೇ ಫೋಟೋ ಐತೆ.
ಹಾಸನದಲ್ಲಿ ಚುನಾವಣೆ ಹೊಸ್ತಿಲಲ್ಲಿ ಗಿಫ್ಟ್ ಪಾಲಿಟಿಕ್ಸ್ ಜೋರಾಗಿದೆ. ಶಾಸಕ preetham gowda ಮತದಾರರಿಗೆ ಭರಪೂರ ಕೊಡುಗೆಯನ್ನ ನೀಡ್ತಿದ್ದಾರೆ. ಅಷ್ಟಲಕ್ಷ್ಮಿ ಪೂಜೆ ಹೆಸರಿನಲ್ಲಿ ನೀಡ್ತಾ ಇದ್ದ ಗಿಫ್ಟ್ ಪಡೆಯೋದಕ್ಕೆ ಜನರು ಮುಗಿಬಿದ್ದಿದ್ದಾರೆ. ಪ್ರತಿದಿನ ಒಂದೊಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾರ್ಯಕ್ರಮ ನಡೀತಾ ಇದ್ದು, ಉಡುಗೊರೆ ಹಂಚುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರಿಗೆ ಈ ಬಾರಿ ಟಿಕೆಟ್ ಕೈತಪ್ಪುವ ಆತಂಕ ಎದುರಾಗಿದೆ. ಹೀಗಾಗಿ ಈಶ್ವರಪ್ಪನವರಿಗೆ ಟಿಕೆಟ್ ನೀಡುವಂತೆ ಕುರುಬ ಸಮುದಾಯದಿಂದ ಟಿಕೆಟ್ಗಾಗಿ ಲಾಬಿ ಮಾಡ್ತಿದ್ದಾರೆ. ಮೂರು ಪಕ್ಷಗಳಲ್ಲೂ ಕುರುಬ ಲೀಡರ್ಸ್ ಪರ ಲಾಬಿ ನಡೆಸುತ್ತಿದ್ದಾರೆ. ಕುರುಬ ನಾಯಕರಿಗೆ ಹೆಚ್ಚು ಟಿಕೆಟ್ ನೀಡಲು ಒತ್ತಡ ಹೇರಲಾಗ್ತಿದೆ. ಬೆಂಗಳೂರಿನ ವಿಧಾನಸೌಧದಲ್ಲಿ ಸಿಎಂ ಬೊಮ್ಮಾಯಿ ನೇತೃತ್ವದಲ್ಲಿ ಸಂಪುಟ ಸಭೆ ನಡೀತಾ ಇದೆ. ಸಭೆಯಲ್ಲಿ ಹಲವು ಮಹತ್ವದ ವಿಷಯಗಳ ಬಗ್ಗೆ ಚರ್ಚಿಸಲಾಯಿತು. ಹಲವು ಯೋಜನೆಗಳಿಗೆ ಸಿಎಂ ಅನುದಾನಕ್ಕೆ ಒಪ್ಪಿಗೆ ಹಾಕುವ ಸಾಧ್ಯತೆ ಇದೆ. ಬೆಂಗಳೂರು ವಿವಿಯಲ್ಲಿ ಮತ್ತೆ ಬೆಂಕಿ ಕಾಣಿಸಿಕೊಂಡಿದೆ. ಬೆಂಕಿಯ ಕೆನ್ನಾಲಿಗೆಗೆ ಮರಗಳು ಹೊತ್ತಿ ಉರಿದಿವೆ. ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸಲು ಹರಸಾಹಸ ಪಡ್ತಿದ್ದಾರೆ. ಇನ್ನು ಪದೇ ಪದೇ ವಿವಿಯಲ್ಲಿ ಬೆಂಕಿ ಕಾಣಿಸ್ತಾ ಇರೋದ್ರಿಂದ ಜನರಲ್ಲಿ ಆತಂಕ ಸೃಷ್ಟಿಯಾಗಿದೆ.
ಇಬ್ಬರು ಯುವತಿಯರು ನಡು ರಸ್ತೆಯಲ್ಲೇ ಕಿತ್ತಾಡ್ಕೊಂಡಿದ್ದಾರೆ. ಈ ಘಟನೆ ಧಾರವಾಡದ ಓಲ್ಡ್ ಡಿಎಸ್ಪಿ ಸರ್ಕಲ್ ಬಳಿ ನಡೆದಿದೆ. ಒಂದೇ ಕಾರಿನಲ್ಲಿ ಜೊತೆಯಾಗಿ ಬಂದಿದ್ದ ಯುವತಿಯರು ಕಾರಿನಿಂದ ಇಳಿದು ಪರಸ್ಪರ ಹೊಡೆದಾಡ್ಕೊಂಡಿದ್ದಾರೆ. ಈ ವಿಡಿಯೋ ಸಖತ್ ವೈರಲ್ ಆಗಿದೆ.
ಹೊಡೆದಾಡಿದಾರೆ.
ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಚಾರ್ಮಡಿ ಘಾಟ್ ಅರಣ್ಯದಲ್ಲಿ ಬೆಂಕಿ ಕೆನ್ನಾಲಿಗೆಗೆ ನಿಯಂತ್ರಣಕ್ಕೆ ಬರ್ತಾ ಇಲ್ಲ. ಬೆಂಕಿ ಅವಘಡದಿಂದ ಪ್ರಾಣಿ ಪಕ್ಷಿಗಳು ಸಾವನ್ನಪ್ಪುತ್ತಿವೆ. ಭೂಮಿಯ ತಾಪ ಹೆಚ್ಚಾಗಿ ಕಾಳಿಂಗ ಸರ್ಪವೊಂದು ನಾಡಿಗೆ ಬಂದಿದೆ. ಕಾಡಂಚಿನ ಗ್ರಾಮ ತರ್ವೆಯಲ್ಲಿ ಬೃಹತ್ ಕಾಳಿಂಗ ಸರ್ಪ ಸೆರೆಯಾಗಿದ್ದು, ದೈತ್ಯಕಾರದ ಕಾಳಿಂಗನನ್ನ ನೋಡಿ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ.
ಒಂದ್ ಕೈ ಒಂದ್ ಕೈ ಲಾಕ್ ಮಾಡ್ಕೊ, ಒಂದ್ ಕೈ ಲಾಕ್ ಮಾಡ್ಕೊಳ್ಳಿ.